ನಿಮ್ಮ ಲೈಫಲ್ಲಿ ಆದಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಸಿನಿಮಾ ವೃತ್ತಿನಲ್ಲಿ.
ಅದ್ರ ಬಗ್ಗೆ ನಾನು ತುಂಬ ಜಾಸ್ತಿ ಹೇಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನನಗೆ 90% ಸಿನಿಮಾದಲ್ಲಿ ದುಡ್ಡು ನನಗೆ ಯಾವತ್ತೂ ಸಿಕ್ಕೇ ಇಲ್ಲ ಸರ್.
ಸಿನಿಮಾ ನಿಮಗೆಲ್ಲವನ್ನು ಕೊಟ್ಟಿದೆ, ಅದೇ ಹಣ ಕೊಟ್ಟಿಲ್ಲ.
ನನಗೆ ಯಾಮಾರ್ಸ್ ಹೋಗಿರೋದೇ ತುಂಬ ಜಾಸ್ತಿ.
ಕಮರ್ಷಿಯಲ್ ವಿಚಾರಕ್ಕೆ ಬಂದಾಗ ಯಾಕೆ ಸ್ಟ್ರಿಕ್ಟ್ ಆಗಲ್ಲ ಅಂತ
ಒನ್ ಡೇನಲ್ಲಿ ಅವ್ನ ಲೈಫ್ ರೋಡಿಗೆ ಬಂದ, ಇಷ್ಟೇ ಶಾರ್ಟ್ ಸರ್, ಅಷ್ಟೇ ಲೈಫ್.
ನೋಡ್ಬಂದ ಅಷ್ಟೇ. ಆ ಒಂದು ಸಿನಿಮಾದ ಸಂಭಾವನೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಕಂಪ್ಲೇಂಟ್ ಕೂಡ ಮಾಡ್ತೀರಿ,
ನಮ್ಮಲ್ಲಿ ಒಂದು ಹೋರಾಟತನ ಇಲ್ಲ ಅಂತ ಹೇಳಿದರೆ ಸರ್ ನಾವೇ ವೇಸ್ಟ್ ಆಗಿಬಿಡ್ತೀವಿ. ನನಗೆ ದ್ರೋಹ ಮಾಡಿದ್ರಲ್ಲ, ಅದು ಎಲ್ಲರಿಗೂ ಗೊತ್ತಾಗಬೇಕು
ದ್ರೋಹ ಮಾಡಿದ. ನಿಮ್ಮ ಸಿಗ್ನೇಚರ್ ಕೂಡ ಫೋರ್ಜರಿ ಮಾಡ್ತಾರೆ ಅವರು. ಸರ್, ಈಗ ಸಿನಿಮಾ ಮಾಡುವಾಗ ಒಂದಷ್ಟು ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೀತವೆ, ಅಂದರೆ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸು ಅಂಥೇಳಿ ನಿಮ್ಮ ಲೈಫಲ್ಲಿ ಆದಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಸಿನಿಮಾ ವೃತ್ತಿನಲ್ಲಿ.
ಸರ್. ಸಿನಿಮಾ ಹಿಂದೆ ನನಗೆ ನಡೆದಿರೋದು ಎಲ್ಲನೂ ತುಂಬ ಬ್ಯಾಡ್ ಇದೆ.
ಹ್ಞೂ
ಅದ್ರ ಬಗ್ಗೆ ನಾನು ತುಂಬ ಜಾಸ್ತಿ ಹೇಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ.
ಹ್ಞೂ
ಏನಕ್ಕಂದರೆ ಸರ್, ಸಿನಿಮಾಗೆ ಕೊರತೆ ಇಲ್ಲದೆ ಏನು ಬೇಕೋ ಅದನ್ನು ಡೆಫಿನೆಟಾಗಿ ನಾನು ಯಾರಿಗೂ ಕಣ್ಣಿಗೆ ಕಾಣದೆ ಎಲ್ಲನೂ ಮಾಡಿರ್ತೀನಿ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಏನಂದರೆ ಸಿನಿಮಾ ಕೆಲಸ ಅಂತ ನಾವು ಮಾಡ್ತಿರ್ತೀವಲ್ಲ, ಸಿನಿಮಾದ ಪ್ರೊಡಕ್ಷನಲ್ಲಿ ದುಡ್ಡು ಅನ್ನೋದು ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮಗೊಂದು ಪೇಮೆಂಟ್ ಕೊಡಬೇಕು ಏನೋ ಬಂದಾಗ, ನನಗೆ 90% ಇದುವರೆಗೂ ಸಿನಿಮಾದಲ್ಲಿ ದುಡ್ಡು ನನಗೆ ಯಾವತ್ತೂ ಸಿಕ್ಕೇ ಇಲ್ಲ ಸರ್.
ಹ್ಞೂ
ನಿಜ, this is a very harsh reality. ನಾನು ವರ್ಕ್ ಮಾಡ್ತಾನೇ ಇದ್ದೀನಿ, ಯಾಕಂದರೆ ಸಿನಿಮಾಗೆ ದ್ರೋಹ ಮಾಡಬಾರ್ದು ಅನ್ನೋದಕ್ಕೇ ಮಾಡ್ತಾಯಿದ್ದೀನಿ ಹೊರತು, ಪ್ರೀತಿಗೆ ಮಾಡ್ತಾಯಿದ್ದೀನಿ ಹೊರತು, ಸಿನಿಮಾದಿಂದ ನನಗೆ ಬಂದು ನನಗೆ ಲೈಫ್ ನಡೆದಿದೆ ಅಂತ ಇದೆಯಲ್ಲ, ಅದು ಯಾವತ್ತೂ ನನ್ನ ಪ್ರಕಾರ ಇನ್ನೂ ಆಗಿಲ್ಲ ಆ್ಯಕ್ಚುಲಿ.
ಕರೆಕ್ಟ್, ಆ ಪ್ರೀತಿ. ಸೊ ಸಿನಿಮಾ ನಿಮಗೆಲ್ಲವನ್ನು ಕೊಟ್ಟಿದೆ, ಅದೇ ಹಣ ಕೊಟ್ಟಿಲ್ಲ.
ಹಣ ಕೊಟ್ಟೇ ಇಲ್ಲ. ನನಗೆ ಯಾಮಾರ್ಸ್ ಹೋಗಿರೋದೇ ತುಂಬ ಜಾಸ್ತಿ.
ಓಹ್.
ಈಗ ರೀಸೆಂಟಾಗಿ ನನ್ನ ಲಾಸ್ಟ್ ಸಿನಿಮಾದಲ್ಲೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್ ನನಗೆ.
ಹ್ಞೂ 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 ಅಲ್ಲ, ಆರಂಭದಲ್ಲೇ ಎಲ್ಲ ಮಾತುಕತೆ ಆಗಿರುತ್ತಲ್ಲ ಅಂತ.
ಆ ಥರ ಅದು ಏನಾಗುತ್ತೆ ಸರ್, ಒಂದು ಪರ್ಸ್ನಲ್ ಕನೆಕ್ಟ್ ಬಂದುಬಿಡುತ್ತೆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಮಾಡೋಣ, ಸಿನಿಮಾಗೆ ಹಾಕೋಣ, ಹಿಂಗೆಲ್ಲ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಹೆಂಗಂದರೆ ಸರ್, ಬಿಸ್ನೆಸ್ ಮ್ಯಾನ್ ಅಲ್ಲ. ನೀವು ಇಷ್ಟು ಕೊಡಬೇಕು, ನಾಳೆ ನಾಳೆ ಶೂಟಿಂಗ್ ಬರಲ್ಲ, ಆ ಥರ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ.
ಕಮಿಟ್ಮೆಂಟು
ಒಂದಿನ ನಿಲ್ಲಿಸಿದ್ರೆ ಇಲ್ಲ ಸ್ಟಾಪ್ ಮಾಡಿದ್ರೆ ಎಷ್ಟು ಲಾಸ್ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ.
ಎಷ್ಟು ಲಾಸ್ ಪ್ರೊಡ್ಯೂಸರ್. ಹೌದು ಹೌದು ಹೌದು.
ಸೊ ಯಾವಾಗಲೂ ಪ್ರೊಡ್ಯೂಸರ್ ಬಗ್ಗೆ ಥಿಂಕ್ ಮಾಡ್ತೀವಿ, ಬಟ್ ಲಾಸ್ಟ್ ಮಿನಿಟಲ್ಲಿ ಸ್ವಲ್ಪ ಮಿಸ್ ಆಗುತ್ತೆ ಸರ್.
ಬಹುಶಃ ನಿಮ್ಮ ಸಾಫ್ಟ್ ಕಾರ್ನರೇ ಅದನ್ನು encash ಮಾಡ್ಕೋತಾರೆ.
Maybe I am not a good business man ಅಂತ ಅಂದ್ಕೊಳ್ತೀನಿ.
<laughs> ಓಕೆ, ನೀವು ಒಬ್ಬ ಪಕ್ಕಾ ಬಿಸ್ನೆಸ್ ಡೈರೆಕ್ಟರ್ ಆಗಿದ್ದಿದ್ರೆ ಆಗ್ತಾಯಿತ್ತೇನೋ.
ಎಸ್, ತುಂಬ ಈಸಿ ಸರ್ ಅದು ಆ್ಯಕ್ಚುಲಿ.
ಹಾಂ ಹ್ಞೂ ಹ್ಞೂ
ಯಾಕಂದರೆ ಡೈರೆಕ್ಟ್ರು ಏನಾದರೂ ಹೋಲ್ಡ್ ಅಂತ ಹೇಳಿದ್ರೆ ಎಲ್ಲ ಹೋಲ್ಡ್ ಆಗುತ್ತೆ, ಸೊ ಕಂಟ್ರೋಲ್ ನಿಮ್ಮ ಹತ್ರ ಇರುತ್ತೆ.
ಹ್ಞೂ ಕರೆಕ್ಟ್.
ಬಟ್ ಅಷ್ಟು ಹಾರ್ಷಾಗಿ ಒಬ್ಬನ ಹತ್ರ ಕತ್ತಿ ಇಟ್ಟು ದುಡ್ಡು ಕೇಳೋದು ನನಗೆ ಇಲ್ಲ, ಅದೆಲ್ಲ.
ಕೇಳೋ ಅಂಥ ನಿಮ್ಮ ಮನಸ್ಥಿತಿ ಅಲ್ಲ. ಹ್ಞೂ ಹ್ಞೂ.
ಆಮೇಲೆ ಸಿನಿಮಾ ಹಂಗೆ ಮಾಡಬಾರ್ದು ಅನ್ನೋದು ನನ್ನ ಇದು ಸರ್.
ಅಲ್ಲ, ಈಗ ಸಿನಿಮಾ ಅಂದ ತಕ್ಷಣ ನಿಮ್ಮದೊಂದು ವೃತ್ತಿ, ಅದನ್ನು ನಂಬ್ಕೊಂಡು ಬದುಕ್ತಾ ಇದ್ದೀರ, ಸಿನಿಮಾ ಜಾಬ್ ನಿಮಗೆ.
ಹ್ಞೂ
ಸೊ ಸಿನಿಮಾದಲ್ಲಿ ದುಡ್ಡೇ ಕೊಟ್ಟಿಲ್ಲ ಅಂದರೆ ಹೆಂಗೆ ಜೀವನ ಮಾಡೋಕ್ಕಾಗತ್ತೆ?
ಅದೇ ಸರ್, ಈ ಎಲ್ಲ ಏನಂದರೆ ಸಿನಿಮಾ ನಮಗೆ ಕೊಡೋವರೆಗೂ, ಸ್ಟಾರ್ಟ್ ಆಗೋವರೆಗೂ ಮಾಡ್ತಾರೆ. ಅದಾದಮೇಲೆ ಏನು ಅಂದ್ಕೊಳ್ತಾರೆ, ನಮಗೆ ಆಪರ್ಚುನಿಟಿ ಕೊಟ್ಟರು ಅನ್ನೋ ಒಂದು ಎಮೋಷ್ನಲ್ ಕನೆಕ್ಟ್ ಮೇಲೆ ಮಾತಾಡ್ತಾರೆ.
ಹಾಂ, ಮಾತಾಡ್ತಾ ನೋ.
ಸೊ ಅದಲ್ಲ ಆ್ಯಕ್ಚುಲಿ.
ಹ್ಞೂ
ಯಾಕಂದರೆ ಈ ಸರಿ ಮಾಡ್ತಾನೆ ಬಿಡು ಇವನ್ ತಾನೆ ಅನ್ನೋ ಒಂದು ಥಾಟ್ ಇದೆಯಲ್ಲ ಸರ್, ಅದಿರುತ್ತೆ.
ಹ್ಞೂ
ಮೇ ಬಿ ಆ ಸಿನಿಮಾ ಇದುವರೆಗೂ ನನ್ನನ್ನು ಕೈ ಬಿಟ್ಟಿಲ್ಲ, ಅದೇ ಥರ ಬಿಡಲ್ಲ ಅಂತ ಒಂದು ನಂಬಿಕೆಯಲ್ಲಿ ಮುಂದೆ ಹೋಗ್ತಾ ಇದೆ.
ಅದೇ ಎಫರ್ಟ್ ಹಾಕಿರ್ತೀರ, ಹಿಂದೆ ನಿಂತ್ಕೊಂಡು ತಿಂಗ್ಳುಗಟ್ಟಲೆ ಸ್ಕ್ರಿಪ್ಟ್ ಮಾಡ್ತೀರಿ, ಅದಕ್ಕಾದರೂ ಬರಬೇಕಲ್ಲ ಪೇಮೆಂಟು.
ಹೌದು ಹೌದು ಹೌದು, ಖಂಡಿತ ಖಂಡಿತ ಸರ್, ಖಂಡಿತ.
ಅದಕ್ಕೆ ಇಲ್ಲ ಅಂದರೆ ಹೇಗೆ ಅಂತ. ಅಲ್ಲ, ಈ ಮನಸ್ಥಿತಿಯಲ್ಲಿ ಸಿನಿಮಾ ರಂಗ ಹಿಂಗೆ ಆಯಿತು ಅಂತಂದಾಗ ನಿಮ್ಗೆ ಯಾವತ್ತೂ ಬೇಜಾರಾಗಲಿಲ್ವಾ? ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಥರ ಅನ್ನಿಸ್ಲಿಲ್ವಾ?
ಇಲ್ಲ, ಈ ಸಿನಿಮಾದಲ್ಲಿ ಏನಂದರೆ ಸರ್, ಅದಕ್ಕೆ ನಾನು ಏನು ಮಾಡ್ತೀನಿ, ಯಾವುದೋ ಒಂದೇ ಜಾನರ್ನ ನಾನು ಚೂಸ್ ಮಾಡೋದೇ ಇಲ್ಲ.
ಓಕೆ.
ಯಾಕಂದರೆ ಏನಾಗುತ್ತೆ, ನೀವು ಒಂದು ಜಾನರ್ನ ಹಿಡ್ಕೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಅದ್ರ ಒಳಗಡೆ ಇರೋ ನಾಲೆಜ್, ಫಾರ್ ಎಕ್ಸಾಂಪಲ್ ಒಂದು ರೊಮ್ಯಾನ್ಸ್ ಬಗ್ಗೆ ಎಲ್ಲ ಲವ್ ಸ್ಟೋರಿ ಬರೀತೀರಾ, ನಾವು ಒಂದು 5-10 ವರ್ಷದಲ್ಲಿ ನಾವು ನಮ್ಮ ಅನುಭವ ಲವ್ ಸ್ಟೋರಿ ಲವ್ ಬಗ್ಗೆ ಏನಿದೆ ಅನ್ನೋದೆಲ್ಲನೂ ಕನ್ಸಾಲಿಡೇಟ್ ಮಾಡಿನೇ ಒಂದು ಸಿನಿಮಾವಾಗ ಒಂದು ವರ್ಷನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇ ಬಿ 1-2 ವರ್ಷ ಎರಡು ಸಿನಿಮಾ ಆದಮೇಲೆ ಎಲ್ಲನೂ ತಿರ್ಗಾ ನಾರ್ಮಲ್ ಆಗಕ್ಕೆ ಶುರುವಾಗುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾನೇನು ಮಾಡ್ತೀನಿ, ಒಂದೊಂದು ಸಿನಿಮಾನೂ ಒಂದೊಂದು ಜಾನರ್ ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಏನಕ್ಕಂದರೆ ಹೊಸ ಜನ ಟ್ರೈ ಮಾಡಿದಾಗ ಅದ್ರ ಬಗ್ಗೆ ನಾವು ಓದ್ತೀವಿ, R&D ಮಾಡ್ತೀವಿ, ಅದ್ರ ಒಳಗಡೆ ಹುಡುಕಾಟ ಮಾಡ್ತೀವಿ ಏನಾದರೂ ಸಿಗುತ್ತಾ ಅಂತ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಸರ್, ಈ ಥರದ್ದು ಒಂದು ಸಿನಿಮಾ ಮಾಡೋಣ ಅಂತ ಹೊರಟಾಗ ಅದ್ರ ಮೇಲೆ ಪ್ರೀತಿ ಜಾಸ್ತಿ ಆಗೋಗುತ್ತೆ.
ಹ್ಞೂ
ಯಾಕಂದ್ರೆ ನೀವು ಪರ್ಸ್ನಲ್ ಕನೆಕ್ಟ್ ಆಗಿ ಹೋಗ್ತೀರ. ಅವಾಗ ನಿಮ್ಗೆ ಸಿನಿಮಾ ಕೆಲಸ ಮಾಡಿ ಅದನ್ನು ಈಗ ಸಿನಿಮಾ ಒಳಗಡೆ ಇರೋರೆಲ್ಲರೂ ಒಂಥರ ಈ ಮೆಂಟಲಿ ಅದು ಒಂಥರ ಮಗು ಥರ ನೋಡೋಕ್ಕೆ ಶುರು ಮಾಡ್ತಾರೆ ಸರ್, ಕ್ರಿಯೇಟ್ರಾಗಿ.
ನನ್ನ ಮಗು ಚೆನ್ನಾಗಿ ಬರಬೇಕು.
ಅದು ಯಾವಾಗ ಅದನ್ನು ವಿಜುವಲಾಗಿ ಶೂಟ್ ಮಾಡಿ ಎಡಿಟ್ ಮಾಡಿ ನೋಡ್ತೀವಿ, ಎಡಿಟ್ ಮಾಡಿ ನೋಡ್ತೀವಿ ಅನ್ನೋ ಪ್ರಾಸೆಸ್ ಇದೆಯಲ್ಲ ಸರ್, ನಮ್ಮ ಗಮನ ಎಲ್ಲ ಅದ್ರ ಒಳಗಡೆ ಇರುತ್ತೆ ಹೊರತು ನಮ್ಗೆ ಹಣ ಕೊಟ್ರ ಅನ್ನೋ ಇದ್ರ ಮೇಲೆ ಇರಲ್ಲ.
ಹ್ಞೂ ಕಮರ್ಷಿಯಲ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಇದನ್ನು ಒಂದು ಮಿಸ್ಯೂಸ್ ಮಾಡೋಕ್ಕೆ ಮಾಡ್ತಾರಲ್ಲ, ಸೊ ಅದು ಅದೇ ಇರುತ್ತೆ.
ಹ್ಞೂ ಹ್ಞೂ
ಬಟ್ ನನಗೆ ಸಿನಿಮಾ ಇನ್ನೂ ದ್ರೋಹ ಮಾಡಿಲ್ಲ, ಸಿನಿಮಾ ಮಾಡ್ತಾನೇ ಇದ್ದೀನಿ.
ಹ್ಞೂ ಹ್ಞೂ
ಮಾಡಿದವರು ಅವ್ರಿಗೆ ಯಾವತ್ತೋ ಒಂದಿನ ಏನೋ ಆಗುತ್ತೆ ಅನ್ನೋದು ಮಾತ್ರ ಶ್ಯೂರ್ ಸರ್.
ಅನ್ನ
ಯಾಕಂದರೆ ನಾನು ನಾಲೆಜ್, I mean Saraswati ಪುತ್ರ ಅಂತ ಹೇಳ್ತಾರಲ್ಲ, ಸೊ ನಮಗೆ ದ್ರೋಹ ಮಾಡಿದಾಗ ಲೈಫ್ ಅವ್ರಿಗೆ ನೇಚರ್ ಕೊಡುತ್ತೆ ಸರ್.
ನೋವು
ಅದಂತೂ
ನೋವು ಕಾಡುತ್ತಾ ಈಗಲೂ? ಯಾಕಂದರೆ ಅಷ್ಟೊಂದು ಎಫರ್ಟ್ ಹಾಕಿ ರಾತ್ರಿ ಹಗಲು ಕೆಲಸ ಮಾಡಿರ್ತೀರಿ, ಕೊಟ್ಟಿಲ್ಲ ಅಂದಾಗ.
ಮಾಡ್ತೀವಿ, ಯೋಚನೆ ಮಾಡ್ತೀವಿ ಸರ್.
ಹ್ಞೂ
ಯಾಕಂದ್ರೆ ನನ್ನ ಲೈಫಲ್ಲಿ ನಾನು ಹಣನೇ ಅರ್ನ್ ಮಾಡಬೇಕು, ನಾನು ಕಾರ್ ತೊಗೋಬೇಕು, ನಾನು ಹೊಡೆದ ತಕ್ಷಣ ಎಲ್ಲರೂ ಸೆಲ್ಫಿ ಮಾಡಬೇಕು, ಆ ಉದ್ದೇಶಕ್ಕೆ ನಾನು ಬಂದೇ ಇಲ್ಲ. ನನಗೆ ಖುಷಿ ಕೊಡೋದು ಸಿನಿಮಾನ ಎಕ್ಸ್ಪೆರಿಮೆಂಟ್ ಮಾಡಿ ಏನಾದರೂ ಮಾಡಿದಾಗ ಅದು ಹೊಸದಾಗಿ ಹೆಂಗೆ ಕಾಣುತ್ತೆ ಅನ್ನೋ ಒಂದು ಡ್ರೀಮ್ ಇದೆಯಲ್ಲ ಸರ್, ಆ ಡ್ರೀಮ್ ಒಳಗಡೆ ಬಾಳ್ತಾ ಇದ್ದೀನಿ ಹೊರತು ಈ ಹಣದ ವ್ಯವಹಾರ ಏನಿದೆ ಅದರಲ್ಲಿ ನಾನು ಯಾವತ್ತೂ ಇನ್ನೂ ಸಿಕ್ಕಾಕೊಂಡಿಲ್ಲ.
ಹ್ಞೂ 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 ಹ್ಞೂ
ಹಂಗಂದರೆ ನಾನು ಬಂದಾಗ ಕಾರ್ ಬರಬೇಕು, ಆಡಿ ಬರಬೇಕು, ಈ ಥರದ್ದು ಏನು ನನ್ನ ಥಾಟೇ ಇಲ್ಲ ಸರ್ ಆ್ಯಕ್ಚುಲಿ.
ಅಲ್ಲ, ಇವಾಗೆಲ್ಲ ಒಬ್ಬ ನಿರ್ದೇಶಕರೇ ಆಗಿರಲ್ಲ, ಅವರಿಗೆ ಕಾರ್ ಕೇಳ್ತಾರೆ, ಇನ್ನೊಂದು ಕೇಳ್ತಾರೆ.
ಇಲ್ಲ, ಹಾಗಿಲ್ಲ. ಏನಕ್ಕಂದರೆ ಸರ್, ನಾನೇನು ಹೇಳ್ತೀನಿ, ನೀವು ಜನರ ಜೊತೆ ತುಂಬ ಬರ್ತಾಗ ಸರ್ ನಿಮ್ಗಳಿಗೆ ಐಡಿಯಾ ಜಾಸ್ತಿ ಶುರುವಾಗುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್, ನಾನು ಈಗಲೂ ರ್ಯಾಪಿಡೋ ತೊಗೊಳ್ತೀನಿ, ಈ ಟೂ ವೀಲರ್ ರ್ಯಾಪಿಡೋ ತೊಗೊಳ್ತೀನಿ, ಅವ್ರ ಜೊತೆ ಕೂತ್ಕೊಳ್ತೀನಿ.
ಶುರುವಾಗ
ಇಲ್ಲಿಂದ ನಾನು RR Nagar ಹೋಗ್ಬೇಕಂದ್ರೆ 1 ಅವರ್ ಟ್ರಾವೆಲ್ ಇದೆ, ಅವ್ರ ಜೊತೆಗೆ ಮಾತಾಡ್ತೀನಿ.
ಮಾತುಕತೆ.
ಅವ್ರ ಬಗ್ಗೆ ಕೇಳಿದಾಗ ಸರ್ ಒಂದು ಕತೆ ಇರುತ್ತೆ, ಎಲ್ಲರ ಹಿಂದೆನೂ ಒಂದು ಕತೆ ಇದೆ, ಅದರಲ್ಲಿ ಯಾವುದೋ ಒಂದೋ ಎರಡು ವಿಷಯ ಸಿಗುತ್ತೆ.
ಕರೆಕ್ಟ್. ಹ್ಞೂ
ರೀಸೆಂಟಾಗೂ ನನಗೊಂದು ಒಳ್ಳೆ ಇನ್ಸಿಡೆಂಟ್ ಸಿನಿಮಾ ಒಳಗಡೆ ಇಟ್ಟಿದ್ದೀನಿ, ಮಹಾನ್ ಅಂತ ಒಂದು ಸಿನಿಮಾ ಮಾಡ್ತಿದ್ದೀನಿ ವಿಜಯ ರಾಘವೇಂದ್ರ ಸರ್ ಜೊತೆಗೆ.
ಹ್ಞೂ ಓಕೆ ಓಕೆ. ಹಾಂ.
ಸರ್ ಏನಂದರೆ ಟೂ ವೀಲರ್ ಜರ್ನಿಯಲ್ಲಿ ಹೋಗ್ತಾ ಇದ್ದೀನಿ, ಆ ಹುಡುಗನ ಹತ್ರ ಕೇಳಿದ್ರೆ ಸರ್ ಏನಪ್ಪ ಏನೇ ಮಾತಾಡಿದ್ರು ಡಲ್ಲಾಗಿ ಕಾಣ್ತಿದೆಯಲ್ಲ, ಏನೋ ಒಂಥರ ನಿನ್ನ ಕಣ್ಣಲ್ಲಿ ಏನೋ ಒಂಥರ ಡಲ್ ಇದೆಯಲ್ಲ.
ಹ್ಞೂ.
ಇಲ್ಲ ಸರ್, ನನ್ನ ಲೈಫಲ್ಲಿ ಏನೂ ಇದಿಲ್ಲ, ಎಲ್ಲ ಬ್ಯಾಡೇ ನೋಡಿದ್ದೀನಿ.
ಯಾಕೆ?
ಏನು ಬ್ಯಾಡ್ ನೋಡಿದ್ಯಾ ಅಂತ ನಾನು ಕೇಳಿದಾಗ, ಇಲ್ಲ ಗೊತ್ತಿಲ್ಲ.
ಹ್ಞೂ. ನೀವು ಯಾರಂತ ಅವ್ರಿಗೆ ಗೊತ್ತಿಲ್ಲ. ಹ್ಞೂ
ಅವರು ಚಿಕ್ಕ ವಯಸ್ಸಲ್ಲಿ ಅವರು ತಂದೆ ತಾಯಿ ಯಾವುದೋ ಒಂದು ಬೇರೆ ಸ್ಟೇಟಿಂದ ಇಲ್ಲಿ ಬಂದು ಮದುವೆ ಆಗಿ ಲವ್ ಮ್ಯಾರೇಜ್ ಆಗಿ ಅವ್ರಿಗೆ ರಿಲೇಟಿವ್ಸ್ ಅಂದರೆ ಯಾರೂ ಗೊತ್ತಿಲ್ಲ, ಇಲ್ಲಿರೋದು ಯಾರೋ ಒಬ್ಬರು ಅತ್ತೆನೋ ಯಾರೋ.
ಹ್ಞೂ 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 ಹ್ಞೂ
ಆ ಹುಡುಗ ಇಲ್ಲಿ ಇದ್ದಾನೆ, 4 years ಅವನಿಗೆ.
ಓಕೆ.
ಅವ್ರ ಅಪ್ಪ ಅಂದರೆ ಆ ತಾಯಿಗೆ ಪ್ರಾಣ.
ಹ್ಞೂ.
ಒಂದಿನ ಆ ಅಪ್ಪ ಎಲ್ಲೋ ಕೆಲ್ಸಕ್ಕೆ ಹೋಗಿ ಬರೋ ಟೈಮಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು.
ಓ
ಇವನೆಲ್ಲ ಅಳ್ತಿದ್ದಾನೆ, ಅವ್ರ ತಾಯಿಗೆ ಏನು ಮಾಡೋದು ಗೊತ್ತಿಲ್ಲ. ಸರಿ ತಂದೆನ ಹೋಗಿ ಮಣ್ಣು ಮಾಡಿ ಇವನು ಮನೆಗೆ ಬಂದರೆ ತಾಯಿ ಹಾರ್ಟ್ ಅಟ್ಯಾಕಲ್ಲಿ ಸತ್ತೋಗಿದ್ದಾರೆ.
ಶಿಟ್.
ಅವ್ರನ್ನೂ ಹೋಗಿ ನೆಕ್ಸ್ಟ್ ಡೇ ಮಣ್ಣು ಮಾಡ್ತಾನೆ. ಒಂದೇ ದಿನಕ್ಕೆ ಅವನ ಲೈಫು ಎಲ್ಲ ಹೋಯಿತು. ಅವ್ರ ಅತ್ತೆ ಮನೆಯಲ್ಲಿದ್ದರೆ ಅವ್ರನ್ನ ಅಷ್ಟು ಟಾರ್ಚರ್ ಕೊಡ್ತಿದ್ದಾರಂತೆ ಈವಾಗವರೆಗೂ, ಅಲ್ಲೇ ಇದ್ದಾನೆ ಅಂತ ಹಿಂಗೊಂದು ಕತೆ ಹೇಳಿದೆ ಸರ್.
ಓಕೆ. ಹ್ಞೂ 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 ಹ್ಞೂ.
ಇದನ್ನು ತೊಗೊಂಡು ನಾನೇನು ಮಾಡಿದ್ದೀನಿ, ಆ ಸಿನಿಮಾದಲ್ಲಿ ಒಂದು ಬ್ಲೆಂಡ್ ಮಾಡಿದ್ದೀನಿ ಆ್ಯಕ್ಚುಲಿ.
ಬ್ಲೆಂಡ್ ಮಾಡಿ. ಹ್ಞೂ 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 ಹ್ಞೂ
ಇದು ನನ್ನ 1 ಅವರ್ ಅವನ ಲೈಫ್ ಹಿಸ್ಟ್ರಿಯಲ್ಲಿ ಒಂದು 15-20 ವರ್ಷ ಆನ್ ಮಾಡಿದ್ದನ್ನು ನನಗೆ ಒಂದು ಇದಾಗಿ ಕೊಟ್ಟಿದ್ದಾನಲ್ಲ ಸರ್.
ಹ್ಞೂ. ಕರೆಕ್ಟ್.
ಇದು ನಾವು ಈ ಥರ ಜನರ ಜೊತೆಗಿಲ್ಲ ಅಂದರೆ ನಾವು ಈ ಥರದ್ದು ರೀಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ. ಕರೆಕ್ಟ್.
ಸೊ ಎಷ್ಟು ಸಿಂಪಲಾಗಿರ್ತೀವಿ ಅದು ನಮ್ಮನ್ನು ತುಂಬ ಎತ್ತರಕ್ಕೆ ತೊಗೊಂಡೋಗುತ್ತೆ ಅನ್ನೋದು ನನ್ನ ನಂಬಿಕೆ.
ಹೌದು.
ಹಂಗಂದರೆ ಎತ್ತರಕ್ಕಂದರೆ ನಾನು ಬೆಳಿಬೇಕು ಅನ್ನೋದು ನನ್ನ ಮೆಷರಲ್ಲಿ, ನಾನು ಅರ್ನ್ ಮಾಡಬೇಕು, ನಾನು ಕಾರ್ ತೊಗೋಬೇಕು, ಎಲ್ಲ TV channel ನಾನು ಕಾಣಿಸ್ಕೋಬೇಕು ಅನ್ನೋದಲ್ಲ, ನನ್ನ ಸಿನಿಮಾದ ನಾಲೆಜ್ ಲೆಕ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಅಲ್ಲ, PC Shekhar ಇಷ್ಟೊಂದು ಸ್ಟ್ಯಾಂಡರ್ಡಾಗಿ ಸಿನಿಮಾ ಮಾಡ್ತಾರೆ, ಅವರು ತುಂಬ ಡಿಸಿಪ್ಲೈನ್ಡ್ ಡೈರೆಕ್ಟ್ರು, ಎಲ್ಲ ಓಕೆ. ಎಲ್ಲ ಒಂದು ಕಡೆಗೆ ಈ ಕಮರ್ಷಿಯಲ್ ವಿಚಾರಕ್ಕೆ ಬಂದಾಗ ಯಾಕೆ ಸ್ಟ್ರಿಕ್ಟ್ ಆಗಲ್ಲ ಅಂತ?
ಈಗ ಏನಂದರೆ ಸರ್, ಸ್ಟ್ರಿಕ್ಟ್ ಮಾಡಿನೇ ನಾನು ಸಿನಿಮಾ ಮಾಡಬೇಕು ಅನ್ನೋದು ಇದೆಯಲ್ಲ ಸರ್, ಅದು ನನ್ನ ಒಳಗಡೆನೇ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಹ್ಞೂ
ಆ್ಯಂಡ್ ನಾನು ಯಾವಾಗಲೂ ಏನಂದರೆ ಸರ್, ನಾನು ಯಾವುದೋ ಒಂದು ವಿಷಯಕ್ಕೆ ಸಿಚುವೇಶನ್ಗೋ ನಾನು ಯಾವಾಗಲೂ ಚೇಂಜ್ ಆಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಇದು ನನ್ನ ಇನ್ಬಿಲ್ಟ್ ಕ್ಯಾರೆಕ್ಟ್ರು ಅಂತ ಏನೋ ಗೊತ್ತಿಲ್ಲ. ನಾನು ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಿದ್ರು ನನಗೆ ಆಗ್ತಾಯಿಲ್ಲ, ನಾನು ಫೇಕಾಗಿ ಬಿಹೇವ್ ಮಾಡ್ದಂಗೆ ಅನಿಸ್ತಾ ಇದೆ ನನಗೇನೆ.
ಹ್ಞೂ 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 ಹ್ಞೂ.
ಸೊ ಅದರಿಂದ ನನಗೆ ಆ ಥರದ್ದು ಸಿಚುವೇಶನು ಆಗಿಲ್ಲ, ನಾನು ಮಾಡ್ತಾಯಿಲ್ಲ.
ಓಕೆ.
ಸೊ ನಾನು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ಇದ್ದೀನಿ. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ಸರ್, ಇಮಿಡಿಯೇಟ್ ನಮಗೊಂದು ಫೇಮ್ ಬಂದ ತಕ್ಷಣ ಟಕ್ ಅಂತ ಎಲ್ಲರೂ ಚೇಂಜ್ ಆದಂಗೆ ಒಂಥರ ಕೂಲಿಂಗ್ ಗ್ಲಾಸ್ ಹಾಕೋದು ಸರ್, ಆ ಥರ ಇಲ್ಲ.
ಹೌದು.
ನಾನು ಯಾವಾಗಲೂ ಸಿಂಪಲಾಗಿ ಇವಾಗೆಲ್ಲ ಯಾವಾಗ ನೋಡಿದ್ರು ಹಂಗೆ ಇರ್ತೀನಿ. ಯಾಕೆ ನನ್ನ ಲೈಫ್ನ ತುಂಬ ಫಸ್ಟ್ ಫೇಸ್ನ ನೋಡಿಕೊಂಡು ಬಂದಿದ್ದೀನಿ ಚಿಕ್ಕ ವಯಸ್ಸಲ್ಲಿಂದಾನೆ.
ಬಂದು. ಹ್ಞೂ ಹ್ಞೂ
So life is very simple sir. ಅದೇ ಹುಡುಗನ ಹೇಳಿದ್ನಲ್ಲ ಸರ್, ಒನ್ ಡೇನಲ್ಲಿ ಅವ್ನ ಲೈಫ್ ರೋಡಿಗೆ ಬಂದ, ಇಷ್ಟೇ ಶಾರ್ಟ್ ಸರ್, ಅಷ್ಟೇ ಲೈಫ್.
ರೋಡ್ ಬಂದ. ಅಷ್ಟೇ ಅಷ್ಟೇ. ಎಲ್ಲೂ ಕೂಡ ಶೇಖರ್ ಅವರು ತುಂಬ ಲೌಡಾಗಿ ಮಾತಾಡಿರೋದು ನಾವು ನೋಡಿಲ್ಲ. ಒಂದು ಪ್ರೆಸ್ ಮೀಟಲ್ಲಾಗಿರ್ಬೋದು ಅಥವಾ ಫೋನಲ್ಲಾಗಿರ್ಬೋದು, ತುಂಬ ಸಾಫ್ಟ್ ಎಲ್ಲ ಓಕೆ. ಆದರೆ ಯಾವುದೋ ಒಂದು ಸಿನಿಮಾ, ಈಗ ಹೇಳ್ದಂಗೆ ಒಂದು ಸಿನಿಮಾ, ಆ ಒಂದು ಸಿನಿಮಾದ ಸಂಭಾವನೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ತಾವು ಕಂಪ್ಲೇಂಟ್ ಕೂಡ ಮಾಡ್ತೀರಿ. ಸೊ ಅಲ್ಲಿ ನಾವು ನೋಡಿದ್ದೆ ತುಂಬ ಏನು ಮನಸ್ಸಿನ ನೋವನ್ನು ಹೊರಹಾಕ್ತೀರಿ.
ಇಲ್ಲಿ ಏನಾಗುತ್ತೆ ಸರ್, ನಾವು ರೈಟ್ರಾಗಿ ನಮ್ಮಲ್ಲಿ ಒಂದು ಹೋರಾಟತನ ಇರಲೇಬೇಕಾಗುತ್ತೆ.
ಕರೆಕ್ಟ್.
ಈ ಟ್ರಾನ್ಸ್ಫಾರ್ಮೇಷನನ್ನು ರೀಸೆಂಟಾಗಿ ಒಂದು ರಾಗ ಅಂತ ಸಿನಿಮಾ ಆದಮೇಲೆ ನಾನು ಟೆರರಿಸ್ಟ್ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಞೂ
ಆ ಟೈಮಲ್ಲಿ ನನ್ನ ಪ್ರಕಾರ ನನ್ನ ಒಳಗಡೆ ಒಂದು ಚಿಕ್ಕ ಟ್ರಾನ್ಸ್ಫಾರ್ಮೇಷನ್ ಆಗಿದೆ.
ಓಕೆ.
ರೈಟ್ರಾಗಿ ನಮ್ಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟಿ ಇದೆ ಸರ್.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಒಂದು ಮೆಸೇಜ್ನ ತಲುಪಿಸ್ತೀವಿ ಅಂದರೆ ಆ ಮೆಸೇಜು ಎಲ್ಲರಿಗೂ ಗೊತ್ತಿಲ್ಲದೆ ಇನ್ನೊಂದು ಒಂದು ವರ್ಷನ್ ಆಗಿರ್ಬೇಕು ಆ್ಯಕ್ಚುಲಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮಲ್ಲಿ ಒಂದು ಹೋರಾಟತನ ಇಲ್ಲ ಅಂತ ಹೇಳಿದರೆ ಸರ್, ಅದು ನಾವೇ ವೇಸ್ಟ್ ಆಗಿಬಿಡ್ತೀವಿ.
ಹ್ಞೂ
ಸೊ ಈಗ ನನಗೆ ದ್ರೋಹ ಆಗಿದೆ ಅಂತ ಹೇಳೋದನ್ನು ಅಟ್ಲೀಸ್ಟ್ ಹೋರಾಟ ಮಾಡಿ, ಇದು ಹಣಕ್ಕೋಸ್ಕರ ಅಲ್ಲ, ತಪ್ಪು ಮಾಡಿದೀಯಾ ಅನ್ನೋದು ಇದೆಯಲ್ಲ, ಅದು ಗೊತ್ತಾಗಬೇಕು.
ಸರಿಪಡಿಸ್ಕೊ. ಹ್ಞೂ
ಸಿನಿಮಾಯಿಂದ ಊಟ ಸಿಗ್ತಿದೆ, ಸಿನಿಮಾ ಇಂದನೇ ಎಲ್ಲ ಸಿಗ್ತಿದೆ.
ಹ್ಞೂ ಎಲ್ಲ ಹ್ಞೂ
ಆದರೆ ಸಿನಿಮಾದಲ್ಲಿ ಕೆಲಸ ಮಾಡಿದವ್ರಿಗೆ ದ್ರೋಹ ಮಾಡಬೇಕು ಅನ್ನೋದು ಇದೆಯಲ್ಲ ಮನಸ್ಥಿತಿ, ಆ ಮನಸ್ಥಿತಿನ ನಾನು ನನ್ನನ್ನು ಚುಚ್ಚಿದಾಗ ನಾನು ಡೆಫಿನೆಟಾಗಿ ಅದನ್ನು ಹೇಳೋ ಅಟ್ಲೀಸ್ಟ್ ಒಂದು ಪೊಸಿಷನ್ ಆದರೂ ನಾನು ಮಾಡಲೇಬೇಕು ಅಂತ ಹೇಳಿ ಒಂದಲ್ಲ 2-3 ಕೇಸ್ ಹಾಕಿ, ಅದಕ್ಕೆ ಏನೇನು ಇದೆಯೋ ಎಲ್ಲ ಕೇಸು ಹಾಕಿ ಕೋರ್ಟಲ್ಲಿದೆ, ಜಸ್ಟಿಸ್ ಸಿಗುತ್ತೆ ಅನ್ನೋದಿದೆ, ನಂಬಿಕೆ ಇದೆ.
ಹ್ಞೂ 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 ಇನ್ನೂ ನಡೀತಾ ಇದೆಯಾ ಕೋರ್ಟಲ್ಲಿ?
So court 100% sir, very shortly ಆಗುತ್ತೆ ಅದು ಕ್ಲೋಸ್.
ಹ್ಞೂ ಸೊ ಅದರಿಂದ ಹಿಂದೆ ಸರಿಯೋ ಮಾತೇ ಇಲ್ಲ.
ಇಲ್ಲ ಸರ್, ಯಾಕಂದರೆ ನಾನು ಎಷ್ಟೇ ಇದಾಗಿದ್ರೂ ನಾನು ಹೆಂಗೆ ಸಿನಿಮಾನ ಎಷ್ಟು ಜೆನ್ಯೂನಾಗಿ ಮಾಡ್ತೀನಿ, ನನಗೆ ಇದು ಕೊಟ್ಟಿಲ್ಲ ಅನ್ನೋದು ದುಡ್ಡು ಅಲ್ವೇ ಅಲ್ಲ ಸರ್.
ಹ್ಞೂ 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 ಹೋರಾಟನೂ ಹಂಗೆ ಇರಬೇಕು. ಕರೆಕ್ಟ್.
ನನಗೆ ದ್ರೋಹ ಮಾಡಿದ್ರಲ್ಲ, ಅದು ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋದು ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್.
ದ್ರೋಹ ಮಾಡಿದ್ರು. ಹ್ಞೂ ಹ್ಞೂ ಎಲ್ಲೋ ಒಂದು ಕಡೆ ಕೇಳಿದೆ, ನೀವು ಮಾತಾಡುವಾಗ ಹೇಳಿದ್ರಿ ಆ ನೆನಪು, ನಿಮ್ಮ ಸಿಗ್ನೇಚರ್ ಕೂಡ ಫೋರ್ಜರಿ ಮಾಡ್ತಾರೆ ಅವರು,
ಹೌದು, ಸಿಗ್ನೇಚರ್ ಫೋರ್ಜ್ ಮಾಡಿದ್ದಾರೆ.
ನಿಮ್ಮ ರೈಟ್ಸ್ನ ಕಿತ್ಕೊಂಡಂಗಲ್ವ?
ಹೌದು ಹೌದು ಹೌದು.
ಹಾಂ
ಸೊ ಅದು ಏನೇನು ಲೀಗಲ್ ಆಗಿದೆಯೋ ಅದನ್ನೆಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಕೋರ್ಟಲ್ಲಿ ಡೆಫಿನೆಟಾಗಿ ನ್ಯಾಯ ಸಿಗುತ್ತೆ ಅಂತ ನಂಬಿಕೆದಲ್ಲಿದ್ದೀನಿ ಸರ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.